ದಾಳಿಂಬೆಯ ಸೆಟ್ಟಿಂಗ್ ಕಂಡು ರೈತ ಫುಲ್ ಖುಷ್. ಗಂಟು ರೋಗದ ನಂಟಿಲ್ದಂತೆ ಗಂಟು ಮೂಟೆ ಕಟ್ಟಿಸಿದ ಕೃಷಿಕ. ಎರೆಹುಳು, ಬಿಳಿ ಬೇರುಗಳು ಪ್ರತ್ಯಕ್ಷ, ರೈತನ ಸಂಕಷ್ಟಗಳೆಲ್ಲ ಅದೃಶ್ಯ. ಮೂರ್ನಾಲ್ಕು ಬಾಕ್ಸ್ ಹಣ್ಣು ಬರುತ್ತಿದ್ದ ಗಿಡದಲ್ಲಿ 8 ಬಾಕ್ಸ್ನಷ್ಟು ಬಂಪರ್ ಇಳುವರಿ. ಗೊಂಚಲು ದಾಳಿಂಬೆ ಸರ್ಕಾರಿ ಗೊಬ್ಬರಕ್ಕೆ ಸವಾಲ್.
ನಮಸ್ಕಾರ ರೈತ ಬಾಂಧವರೇ, ನಾನು ಶ್ವೇತಾ. ಡೆಡ್ಲಿ ವಿಲ್ಟ್ ರೋಗಕ್ಕೆ ಇಡೀ ತೋಟದ ದಾಳಿಂಬೆ ಗಿಡಗಳು ಸುಟ್ಟು ಭಸ್ಮ ಆಗ್ಬೇಕಾಗಿತ್ತು. ಆದ್ರೆ ಆ ರೈತ ಜಾಣ್ಮೆಯಿಂದ ಪ್ರಯೋಗಿಸಿದ ಆ ಅಸ್ತ್ರದಿಂದಾಗಿ ದಾಳಿಂಬೆ ಬೆಳೆಗೆ ಭೂತದಂತೆ ಆವರಿಸಿದ ವಿಲ್ಟ್ ರೋಗ ಮಂಗಮಾಯ ಆಗ್ಬಿಡ್ತು. ಮತ್ತೊಂದ್ ಕಡೆ ಇದಕ್ಕಿದ್ದಂತೆ togari ಬೆಳೆ ಬೆಳವಣಿಗೆ ಸೂಪರ್ ಆಗ್ಬಿಡ್ತು. ಇದಕ್ಕೆಲ್ಲ ಕಾರಣ ಆಗಿತ್ತು ಏನು? ಬನ್ನಿ ತಿಳಿಯೋಣ.
ವಿಲ್ಟ್ ರೋಗ, ಬ್ಲೈಟ್ ರೋಗ ಹಾಗೂ ಅಂಗಮಾರಿ ರೋಗಗಳು ರಾಸಾಯನಿಕ ಕೃಷಿ ಪದ್ಧತಿ ಅನುಸರಿಸುವ ಕೃಷಿಕರಿಗೆ ಚಿರಪರಿಚಿತ ಶತ್ರುಗಳು ಎನ್ನಬಹುದು. ಆದರೆ ಸಾವಯವ ಕೃಷಿಕರಿಗೆಲ್ಲ ಇವರೆಲ್ಲ ಅಪರೂಪದ ಶತ್ರುಗಳು ಎನ್ನಬಹುದು. ಒಬ್ಬ ಮನುಷ್ಯನಿಗೆ ಸರಿಯಾದ ಆಹಾರ ಮತ್ತು ನೀರು, ಗಾಳಿ, ಬೆಳಕು ಸಿಗದೆ ಹೋದಲ್ಲಿ ಹಲವಾರು ಕಾಯಿಲೆಗಳಿಗೆ ಸಿಲುಕಿ ಸಂಕಷ್ಟ ಎದುರಿಸಬೇಕಾಗುತ್ತದೆ. ಅದೇ ರೀತಿ ಉತ್ತಮ ಪೋಷಕಾಂಶಗಳು, ಗಾಳಿ, ಸೂರ್ಯನ ಬೆಳಕು ಸಮರ್ಪಕವಾಗಿ ಸಿಗದೇ ಇದ್ರೆ ಬೆಳೆಗಳು ಸಹ ಡೆಡ್ಲಿ ರೋಗಗಳಿಗೆ ತುತ್ತಾಗಬೇಕಾಗುತ್ತದೆ. ಹೀಗಾಗಿ ಇವತ್ತಿನ ನಮ್ಮ ರೈತರು ಕೃತಕ ಪೋಷಕಾಂಶಗಳನ್ನ ನೀಡಿ ವಾಣಿಜ್ಯ ಬೆಳೆಯಾದ ದಾಳಿಂಬೆಯನ್ನ ಕಾಪಾಡಲು ಮುಂದಾಗ್ತಾರೆ. ಆದರೆ ವಿಪರ್ಯಾಸ ಅಂದ್ರೆ ಕೈಯಿಂದ ಹಣ ವ್ಯಯವಾಗುತ್ತೆ ವಿನಃ ರೋಗಗಳ ಬಾಧೆ ನಿಯಂತ್ರಣವಾಗುವುದಿಲ್ಲ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಶಿರಕನಹಳ್ಳಿ ಕೃಷಿಕ ಈರಣ್ಣ ಅವರ ದಾಳಿಂಬೆ ಬೆಳೆಗೂ ವಿಲ್ಟ್ ರೋಗ ಅಂದ್ರೆ ಸೊರಗು ರೋಗ ಕಾಣಿಸಿಕೊಂಡಿತ್ತು. ಇದಕ್ಕೆ ಮುಕ್ತಿ ನೀಡಲು ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳಿಂದ ಎಷ್ಟೇ ಸರ್ಕಸ್ ಮಾಡಿದ್ರೂ ಪ್ರಯೋಜನವಾಗಿರಲಿಲ್ಲ. ಆಗ ಇವರ ನೆರವಿಗೆ ಬಂದಿದ್ದೇ ರೈತ ಬಂಧು ಖ್ಯಾತಿಯ dr.soil ಜೈವಿಕ ಗೊಬ್ಬರ. ಪ್ರಕೃತಿಗೆ ಪೂರಕವಾದ dr.soil ಜೈವಿಕ ಗೊಬ್ಬರದ ಚಮತ್ಕಾರಿ ಗುಣಕ್ಕೆ ವಿಲ್ಟ್ ರೋಗ ಶರಣಾಗ್ಬಿಡ್ತು. ಈಗ ಈರಪ್ಪ ಅವರ ದಾಳಿಂಬೆ ಬೆಳೆಗೆ ಯಾವುದೇ ರೋಗ ಬಾಧೆಯ ಕಂಟಕವಿಲ್ಲದೆ ಗಿಡಗಳೆಲ್ಲ ಹಣ್ಣುಗಳಿಂದ ತುಂಬಿ ನಲಿದಾಡುತ್ತಿದೆ.
ಈ ದಾಳಿಂಬೆ ತೋಟ ನಾವು ಇವಾಗ ನೋಡ್ತಾ ಇದೀವಿ. ಈ ಗಿಡಕ್ಕೆ ಎಷ್ಟು ವರ್ಷ ಆಗಿರ್ಬೋದು?
ಇದಕ್ಕೆ 8 ವರ್ಷ ಆಗಿದೆ ಸರ್.
8 ವರ್ಷ ಆಗಿದೆ.
ಹಾಂ, ಈಗ ಡಾಕ್ಟರ್ ಸೆಲ್ ಹಾಕಿ ಬೆಳಿತೈತೆ.
ಈಗ ಏನು ಹಾಕಿ ಬೆಳೆದಿದ್ದೀರಾ? dr.soil ನಿಮ್ಗೆ ಯಾವ ಥರ ಪರಿಚಯ ಆಯಿತು?
ಡಾಕ್ಟರ್ ಸೆಲ್ಲ ಯೂಟ್ಯೂಬ್ನಾಗ ನೋಡಿದ್ದೇವೆ ಸರ್ ನಾವು ಮೊದಲೇ, ಚಲೋ ಇತ್ತು. ಅದ್ರಾಗೆ ನಮಗೆ ಸೊರಗು ರೋಗ ಜಾಸ್ತಿ ಕಾಡ್ತಾ ಇದೆ ಸರ್, ವಿಲ್ಟ್ ಆಯ್ತಾ.
ವಿಲ್ಟ್.
ಹಾಂ, ವಿಲ್ಟ್ ಕಾಡ್ತಾ ಇತ್ತು.
ಹಾಂ
ನೋಡಿದೆ ನಾವು, ರಾಸಾಯನಿಕ ಹಾಕಿ ಹಾಕಿ ವಾಜ್ ಆಯಿತು.
ಹಾಂ
ನೋಡೋಣ ಡಾಕ್ಟರ್ ಸೆಲ್ ಹಾಕಿ ಆರ್ಗ್ಯಾನಿಕ್ ಮಾಡೋಣ ಅಂತೇಳಿ, ಭೂಮಿನೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ನಮಗೆ, ಅದ್ರ ಸಂಬಂಧ dr.soil use ಮಾಡ್ತಾಯಿದ್ವಿ.
ಹ್ಞೂ ಮೊದಲು ನಿಮಗೆ ಈ ಥರ ಸೆಟ್ಟಿಂಗ್ ಆಗೋದು ಮತ್ತು ಬೇರು ಅಭಿವೃದ್ಧಿ ಆಗೋದು, ಭೂಮಿ ಫಲವತ್ತತೆ ಈ ಥರ ಇತ್ತಾ ನಿಮಗೆ ರಾಸಾಯನಿಕ ಬಳಸುವಾಗ?
ರಾಸಾಯನಿಕ ಕಮ್ಮಿ ಸರ್, ಸೆಟ್ಟಿಂಗು ಕಮ್ಮಿ ಇತ್ತು, ಬೇರೆ ರೊಟೇಷನ್ ಗಂಟು ಆಯ್ತಿತ್ತು ಸರ್. ಅದಕ್ಕೆ ರೋಗ ಬಾಧೆ ಎಲ್ಲ ಸ್ವಲ್ಪ ಕಮ್ಮಿ ಇದೆ ಸರ್, ಇದಕ್ಕೆ ಅದಕ್ಕೆ ಜಾಸ್ತಿ ಇತ್ತು. ರಾಸಾಯನಿಕ ಬಳಸುವಾಗ ಭೂಮಿ ಗಟ್ಟಿಯಾಗಿತ್ತು, ಬೇರೆ ರೊಟೇಷನ್ ಗಂಟು ಆಯ್ತಿತ್ತು ಸರ್. ಡಾಕ್ಟರ್ ಸಾಯಿಲ್ ಬಳಸಿದ ಮ್ಯಾಗೆ ರೊಟೇಷನ್ ಬಿಳಿ ರೂಟು ಚೆನ್ನಾಗಿ ಬರ್ತಾ ಇದೆ ಸರ್. ಈಗ ಬೇರು ಗಂಟಾಗ್ತಾ ಇಲ್ಲ, ಮತ್ತು ಎರೆಹುಳ ಉತ್ಪತ್ತಿ ಆಗುತ್ತೆ ಸರ್. ಮತ್ತು ಭೂಮಿ ಚಾಪಡಿ ಥರ ಮೃದುವಾಗಿ ಬರುತ್ತೆ ಸರ್. ಇದಕ್ಕೆ ಬಟ್ ನೀರು ಕಮ್ಮಿ ಹತ್ತು ಸರ್.
ನೀರು ಕಮ್ಮಿ.
ಹಾಂ,
ರಾಸಾಯನಿಕ ಬಳಸುವಾಗ ಕಾಯಿ ನಿಮ್ಗೆ ಇದೇ ಥರ ಸೆಟ್ ಆಗ್ತಾ ಇತ್ತಾ?
ರಾಸಾಯನಿಕ ಒಳಗೆ ಕಮ್ಮಿ ಬರ್ತದೆ ಸರ್. ಒಂದು ಗಿಡಕ್ಕೆ ಭಾಳ ಆದರೆ ಅಷ್ಟೇ ಒಂದು 3-4 ಬಾಕ್ಸ್ ಬರ್ತೀವಿ ಸರ್. ಈ ಸಾರಿ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ಮ್ಯಾಗೆ ಒಂದು 8 ಬಾಕ್ಸ್ ಬರ್ಬೇಕಂತ ನಮ್ಮದು ಅಂದಾಜಿದೆ ಸರ್. ರಾಸಾಯನಿಕ ಜಾಸ್ತಿ ಖರ್ಚಾಗುತ್ತೆ ಸರ್, ಇದಕ್ಕೆ ಕಮ್ಮಿ ಖರ್ಚಾಗುತ್ತೆ ಸರ್. ಎಕರೆಗೆ ಸರ್ ಅದು ಒಂದು 20,000 ಆದರೆ ಇದು 12,000 10,000 ಆಗುತ್ತೆ ಸರ್.
10,000 ಅಲ್ಲಿಗೆ ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ.
ಹಾಂ, ಅರ್ಧಕ್ಕರ್ಧ ಕಮ್ಮಿ ಆಗುತ್ತೆ.
ಸೊ ಡಾಕ್ಟರ್ ಸಾಯಿಲ್ನ ದಾಳಿಂಬೆ ಬಿಟ್ಟು ಬೇರೆ ಬೆಳೆಗಳಿಗೆ ಏನೇನು ಯೂಸ್ ಮಾಡಿದ್ದೀರಾ?
togari ಗೆ ಯೂಸ್ ಮಾಡಿದ್ದೆ, bijopachar ಮಾಡಿದ್ದೆ togari ಗೆ, ಮತ್ತು ಶೇಂಗಾಕ್ಕೆ ಮಾಡಿದ್ದೇವೆ, ಮತ್ತು ಉಳ್ಳಾಗಡ್ಡಿ, ಇದಕ್ಕೆಲ್ಲ ಡಾಕ್ಟರ್ ಸಾಯಿಲೇ ಯೂಸ್ ಮಾಡಿದ್ದೆ ನಾನು ಸರ್. ಟೋಟಲಾಗಿ ಯಾವುದೂ ರಾಸಾಯನಿಕ ಯೂಸ್ ಮಾಡಿಲ್ಲ.
ಮತ್ತೊಂದೆಡೆ 2.5 ಎಕರೆಯಲ್ಲಿ ಡಾಕ್ಟರ್ ಸಾಯಿಲ್ bijopachar ಬಳಸಿ togari ಬೆಳೆದಿರುವ ಈರಣ್ಣ ಅವರು ತಮ್ಮ ಅನುಭವವನ್ನ ಸಂತಸದಿಂದ ಹಂಚಿಕೊಂಡಿದ್ದಾರೆ.
ಇದು ಎಷ್ಟು ಎಕರೆ ಬರುತ್ತೆ ಇದು?
ಇದು 2.5 ಎಕರೆ ಇದೆ ಸರ್.
ಏನು ಬೆಳೆ ಸರ್ ಇದು?
ಇದು togari ಬೆಳೆ ಸರ್. ಇದು ಡಾಕ್ಟರ್ ಸಾಯಿಲ್ ಹಾಕಿ ಬೆಳೆದಿದೆ ಸರ್. 2.5 ಎಕರೆಗೆ 10 kg ಬೀಜ ಹೋಗುತ್ತೆ ಸರ್. ಇದಕ್ಕೆ ರಾತ್ರಿ bijopachar ಮಾಡಿ ನೆನೆಹಾಕಿ ತಳ್ಳಗೆ ಯಾರಾಕ್ಬೇಕು ಸರ್. ಯಾರಾಕಿ ಮುಂಜಾನೆ ಬಿತ್ತನೆ ಮಾಡ್ಬೇಕು ಸರ್. ಡಾಕ್ಟರ್ ಸಾಯಿಲ್ bijopachar ಮಾಡಿದ್ಮೇಲೆ ಚೆನ್ನಾಗಿ ಬಂದಿದೆ ಸರ್. ಸರ್ ಅದು ಇದಕ್ಕೆ ಜಾಸ್ತಿ ಆಗುತ್ತೆ ಸರ್ ರಾಸಾಯನಿಕ ಒಳಗೆ ಖರ್ಚು. ಇದಕ್ಕೊಂದು 3,000 ರೂಪಾಯಿ ಆಗುತ್ತೆ ಸರ್ ಖರ್ಚು.
ಎಷ್ಟಾಗ್ಬೋದು ಸರ್?
ಆದರೆ ಈಗ 450 ರೂಪಾಯಲ್ಲೇ ಮುಗಿದಿದೆ ಸರ್.
ಓಕೆ.
ಡಾಕ್ಟರ್ ಸಾಯಿಲ್ ಬೀಜೋಪಚಾರದಲ್ಲಿ ತೊಗರೆ, ಶೇಂಗಾ, ಈರುಳ್ಳಿ ಇವು ಮೂರೂ ಡಾಕ್ಟರ್ ಸಾಯಿಲ್ ಬೀಜೋಪಚಾರದಲ್ಲೇ ಬೆಳೀತಾ ಇದ್ದೇವೆ ನಾವು.
ಅನ್ನದಾತ ಸುಖೀ ಭವ. ಸಾವಯವ ಕೃಷಿಯಲ್ಲಿ ವಿಷಮುಕ್ತ ಆಹಾರ ಬೆಳೆಯುತ್ತಾ ಲಕ್ಷಾಂತರ ಜನರ ಒಳತಿಗೆ ಕಾರಣವಾಗಿರುವ ಈರಣ್ಣ ಅವರಿಗೆ ಅನ್ನದಾತ ಸುಖೀಭವ ಎಂದು ನಾವೆಲ್ಲ ಹಾರೈಸೋಣವೇ.
ಆರ್ಥಿಕ ಸದೃಢತೆಯ ಹಿತದೃಷ್ಟಿಯಿಂದ ರೈತರು ಸಾಂಪ್ರದಾಯಿಕ ಬೆಳೆಗಳಿಗೆ ಗುಡ್ ಬೈ ಹೇಳಿ ವಾಣಿಜ್ಯ ಬೆಳೆಯತ್ತ ಮುಖ ಮಾಡ್ತಿರೋದು ಸಂತಸದ ವಿಚಾರವೇ. ಆದ್ರೆ ಇದರ ಜೊತೆಗೆ ಬೆಳೆಗೆ ರೋಗ ಬಾಧೆ, ಕೀಟ ಬಾಧೆಗಳು ಸೋಕದಂತೆ ಮಾಡಲು ಇರುವ ಏಕೈಕ ಮಾರ್ಗವೆಂದ್ರೆ ಅದು ಸಾವಯವ ಮಾರ್ಗವಲ್ವಾ? ಕೃಷಿ ಲೋಕದ ಅತ್ಯಮೂಲ್ಯ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇರಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.